ಮೈಕ್ರೋ ಫೈನಾನ್ಸ್ ನ ಮೂಲಕ ಸಾಲವನ್ನು ಪಡೆದಂತ ಬಡವರು, ಕೂಲಿ ಕಾರ್ಮಿಕರು, ಸಣ್ಣ ಪುಟ್ಟ ವ್ಯಾಪಾರಿಗಳು ಇವತ್ತು ತಮ್ಮ ಊರನ್ನೇ ಬಿಡುವಂತ ಒಂದು ಶೋಚನೀಯ ಪರಿಸ್ಥಿತಿ ಮತ್ತು ಆತ್ಮಹತ್ಯೆಗೈಯುವಂತ ಒಂದು ಘಟನೆ ದಿನನಿತ್ಯ ಆಗ್ತಾ ಇದೆ. ಈಗಾಗಲೇ ಈವರೆಗೆ ಮೂವತ್ತಕ್ಕಿಂತಲೂ ಜಾಸ್ತಿ ಜನ ಆತ್ಮಹತ್ಯೆಯನ್ನ ಮಾಡಿದ್ದಾರೆ ಮತ್ತು ಒಂದು ಲಕ್ಷಕ್ಕಿಂತಲೂ ಜಾಸ್ತಿ ಜನ ತಮ್ಮ ಊರನ್ನೇ ಬಿಟ್ಟಿದ್ದಾರೆ. ಇದು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಈಗ ಇರುವಂತ ವರದಿ. ಆದರೆ ವರದಿ ಆಗದೇ ಇರುವಂತದ್ದು ತುಂಬಾ ಇದೆ. ಈಗ ಬೆಂಗಳೂರು ಪ್ರದೇಶಕ್ಕೇನೆ ನಾವು ಹೋಲಿಕೆ ಮಾಡಿದ್ರೆ ಈ ಭಾಗದಲ್ಲಿ ಐದು ಜನಕ್ಕಿಂತಲೂ ಮಿಕ್ಕಿ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದ್ದಾರೆ. ಒಂದು ಐದಾರು ಕುಟುಂಬಗಳು ಈಗಾಗಲೇ ಊರನ್ನ ಖಾಲಿ ಮಾಡಿದೆ. ಅಂದ್ರೆ ಈ ರೀತಿ ಮೈಕ್ರೋ ಫೈನಾನ್ಸ್ ನ ಮುಖಾಂತರ ಹಣವನ್ನ ಸಾಲದ ರೂಪದಲ್ಲಿ ಪಡೆದು ಅದನ್ನ ಕಟ್ಟಕ್ಕಾಗದೆ ಅವರ ಮನೆ, ಮಠ, ಆಸ್ತಿ ಪಾಸ್ತಿ ಎಲ್ಲವನ್ನು ಕೂಡ ಮಾರಿ ಅವರು ಬೀದಿ ಪಾಲಾದಂತ ಒಂದು ಘಟನೆ ಇವತ್ತು ದಿನನಿತ್ಯ ಆಗ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ಈ ರೀತಿ ಒಂದು ಘಟನೆಗಳು, ಆತ್ಮಹತ್ಯೆ ಅಂತ ಪ್ರಕರಣಗಳು ಬೆಳಕಿಗೆ ಬಂದ ಸಂದರ್ಭದಲ್ಲಿ, ರಾಜ್ಯ ಕೋಲಾಹಲ ಹಬ್ಬಿದಂತ ಸಂದರ್ಭದಲ್ಲಿ, ಜನ ಬೀದಿಗೆ ಬಂದು ಹೋರಾಟ ಮಾಡುವಂತ ಸನ್ನಿವೇಶ ಸೃಷ್ಟಿಯಾದಂತ ಸಂದರ್ಭದಲ್ಲಿ ಸರ್ಕಾರ ಇದಕ್ಕೆ ಏನಾದರೂ ಒಂದು ಮುಕ್ತಿ ಕಾಣಬೇಕು, ಇದಕ್ಕೆ ಏನಾದರೂ ಒಂದು ಪರಿಹಾರ ಕೊಡಬೇಕು, ಈ ಗೂಂಡಾಗಿರಿ ಮೈಕ್ರೋ ಫೈನಾನ್ಸ್ ನ ಹೆಸರಲ್ಲಿ ಬರ್ತಕ್ಕಂತ ಗೂಂಡಾಗಳನ್ನ ಬಗ್ಗು ಬಡಿಲಿಕ್ಕೆ ಮತ್ತು ಇದಕ್ಕೊಂದು ಸೂಕ್ತ ಕಾನೂನು ತರಲಿಕ್ಕೋಸ್ಕರ ಒಂದು ಸುಗ್ರೀವಾಜ್ಞೆಯನ್ನ ಹೊರಡಿಸ್ತಾರೆ. ಆ ಸುಗ್ರೀವಾಜ್ಞೆಗೆ ಪ್ರಾರಂಭದಲ್ಲಿ ರಾಜ್ಯಪಾಲರು ಕೆಲವೊಂದು ಸಲಹೆಗಳನ್ನ ಕೇಳಿ ಅದನ್ನ ರಿಜೆಕ್ಟ್ ಮಾಡ್ತಾರೆ. ಆ ನಂತರ ಮತ್ತೆ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತೆ ಅದಕ್ಕೆ ಎಲ್ಲ ರೀತಿಯ ಸಲಹೆಗಳನ್ನ ಅಥವಾ ಅದಕ್ಕೆ ಬೇಕಾದಂತ ಏನು ಮಾಹಿತಿಗಳನ್ನು ಒದಗಿಸಿ ಮತ್ತೆ ಅದು ನಿನ್ನೆ ಅಂಕಿತವಾಗಿ ಈಗ ಕಾನೂನಾಗಿ ಮಾರ್ಪಾಡುಗೊಂಡಿದೆ, ಈಗ ಜಾರಿಯಲ್ಲಿದೆ. ಹಾಗಾಗಿ ಒಂದು ಹಂತಕ್ಕೆ ಮೈಕ್ರೋ ಫೈನಾನ್ಸ್ ನ ಕಿರುಕುಳಕ್ಕೆ, ಗೂಂಡಾಗಿರಿಗೆ ಅದನ್ನ ಬಗ್ಗು ಬಡಿಲಿಕ್ಕೆ ಮತ್ತು ಅದರ ಎದುರಿಸಲಿಕ್ಕೆ ಜನತೆ ಮಾಡಿದಂತ, ರಾಜ್ಯದ ಜನತೆ ಮಾಡಿದಂತ ಹೋರಾಟಕ್ಕೆ ಒಂದು ಅಂಶಕ್ಕೆ ನಮಗೆ ಜಯವನ್ನ ಸಿಗ್ಲಿಕ್ಕೆ ಸಾಧ್ಯ ಆಗಿದೆ. ಅದು ಋಣಮುಕ್ತ ಹೋರಾಟ ಸಮಿತಿ ಅದರ ಹಿಂದೆ ನಿರಂತರವಾಗಿ ಹೋರಾಟ ಮಾಡಿದ ಭಾಗವಾಗಿ ಆ ಒಂದು ಜಯ ಸಿಗ್ಲಿಕ್ಕೆ ಸಾಧ್ಯ ಆಗಿದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆದರೆ ಪರಿಸ್ಥಿತಿ ಇಲ್ಲಿಗೆನೆ ನಿಲ್ಲೋದಿಲ್ಲ. ಇಲ್ಲಿ ಎರಡು ಹಂತದ ಸಾಲ ಕೊಡುವಂತದ್ದಿದೆ. ಒಂದು ಮೈಕ್ರೋ ಫೈನಾನ್ಸ್ ನವರು ಬೇರೆನೇ ಇದೆ, ಅದರಲ್ಲೂ ಕೂಡ ಎರಡೆರಡು ವಿಧ ಇದೆ. ಒಂದು ಸ್ವಸಹಾಯ ಸಂಘಗಳ ಮೂಲಕ ಸೆಲ್ಫ್ ಹೆಲ್ಪ್ ಗ್ರೂಪ್ ಅಂತ, ಇನ್ನೊಂದು ಸಾಲದ ರೂಪದಲ್ಲಿ ಇರು ಕೊಡುವಂತದ್ದು. ಅದು ಕೂಡ ಈ ಕರ್ನಾ ನಮ್ಮ ಆರ್ ಬಿ ಐ ರೂಲ್ಸ್ ಪ್ರಕಾರ ಎಲ್ಲ ಆರ್ ಬಿ ಐನ ರೂಲ್ಗಳನ್ನ, ಆ ನಿಬಂಧನೆಗಳನ್ನ ಫಾಲೋ ಮಾಡ್ತಾ ಇಲ್ಲ. ಮುಖ್ಯವಾಗಿ ಅದನ್ನ ಕೂಡ ಈ ಧರ್ಮಸ್ಥಳದ ಏನಿದೆ ಇದು ಎಸ್ ಎಲ್ ಜಿ ಅಲ್ಲಿ ನೋಂದಾಯಿತವಾಗಿರುವಂತದ್ದು. ನಾವು ಮೈಕ್ರೋ ಫೈನಾನ್ಸ್ಗೆ ಬರೋದಿಲ್ಲ ಅಂತ ಈ ಕಾನೂನಿನ ಅಡಿಯಿಂದ ತಪ್ಪಿಸಿಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದೆ. ಅಂದ್ರೆ ಜಾಯಿಂಟ್ ಲಯಬಿಲಿಟಿ ಗ್ರೂಪ್ ಲೋನ್ ಅಂತ.
ಮತ್ತೊಂದು ಸ್ವಸಹಾಯ group, self employees group, self help group ಅಂತ. ಸ್ವಸಹಾಯದ ಮೂಲಕ ಅವರೇ ಒಂದು ಸಂಘಗಳನ್ನ ಕಟ್ಟಿ ಅದರ ಮೂಲಕ ಅವರಿಗೆ ಅವರೇ ಒಂದು ಸಾಲವನ್ನು ಕೊಡುವಂತ ಒಂದು ವ್ಯವಸ್ಥೆ. ಆದ್ರೆ ಈಗ ಬೆಂಗಳೂರಲ್ಲಿರುವಂತದ್ದು ಅದೇ ಸೆಲ್ಫ್ ಹೆಲ್ಪ್ ಗ್ರೂಪ್ ಇರೋದು. ಆ ಸೆಲ್ಫ್ ಹೆಲ್ಪ್ ಗ್ರೂಪ್ ಇಲ್ಲಿ ನೂರಕ್ಕಿಂತಲೂ ಜಾಸ್ತಿ ಮಹಿಳೆಯರ ಅವ್ರದೇ ಆದಂತಹ ಸ್ವಸಹಾಯ ಸಂಘಗಳಿದೆ. ಅವರೇ ಅವರೊಟ್ಟಿಗೆನೆ ಅವರೇ ಒಂದು ಕೂತು ಸಂಘವನ್ನ ಕಟ್ಟಿ ಅದರಲ್ಲಿ ಹಣವನ್ನು ವಿನಿಯೋಗಿಸಿ ಅವರಿಗೆ ಸಾಲದ ರೂಪದಲ್ಲಿ, ಅಂದ್ರೆ ತಮ್ಮ ಆರ್ಥಿಕ ಸ್ವಾವಲಂಬನೆಗೋಸ್ಕರ ಮತ್ತು ಯಾವುದಾದ್ರೂ ಸಣ್ಣ ಉದ್ದಿಮೆ ಅಥವಾ ಯಾವುದಾದ್ರೂ ಆ ಕೆಲಸಕ್ಕೋಸ್ಕರ ಆ ರೀತಿಯ ಒಂದು ಸಾಲವನ್ನು ಪಡೆಯುವಂತದ್ದು ಒಂದು ಕ್ರಮ ಇದೆ. ಆದ್ರೆ ಸೆಲ್ಫ್ ಹೆಲ್ಪ್ ಗ್ರೂಪ್ ಅಂದ್ರೆ ಆರ್ ಬಿ I guide line ಇದೆ. ಏನು ಅಂದ್ರೆ ಅವರಿಗೆ ಬ್ಯಾಂಕ್ ಪಾಸ್ಬುಕ್ ಅಲ್ಲಿ ಜಮೆ ಮಾಡಬೇಕು, ಬ್ಯಾಂಕ್ ಅಲ್ಲಿ ಜಮೆ ಮಾಡಬೇಕು. ಆದ್ರೆ ಇವತ್ತು ಧರ್ಮಸ್ಥಳ ಸ್ವಸಹಾಯ ಸಂಘದವರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಬ್ಯಾಂಕ್ ಪಾಸ್ಬುಕ್ ಇಲ್ಲ ಇದೆ. ಆರ್ ಬಿ ಐನ ಗೈಡ್ ಲೈನ್ ಅನ್ನ ಸ್ಪಷ್ಟವಾಗಿ ಉಲ್ಲಂಘನೆ ಮಾಡಿದ್ದಾರೆ. ಆರ್ ಬಿ ಐನ ಗೈಡ್ ಲೈನ್ ಇಲ್ಲದೆ ಗೈಡ್ಲೈನ್ ಅನ್ನ ಪಾಲನೆ ಮಾಡದಂತೆ ಇರುವಂತದ್ದು ಇದು ಸಾರಿ ಸರಿಯಲ್ಲ, ಕಾನೂನಿಗೆ ವಿರುದ್ಧವಾಗಿರುವಂತದ್ದು. ಅಂದ್ರೆ ಸ್ವಸಹಾಯ ಸಂಘ ಮಾಡಬೇಕಂದ್ರೆ ಒಂದು ಬ್ಯಾಂಕಿಗೆ ಜಮೆ ಮಾಡಬೇಕು, ಬ್ಯಾಂಕಲ್ಲಿ ಹಣವನ್ನ ಹಾಕಿ ಆ ಮೂಲಕ ಆ ಸಂಘದಲ್ಲಿ ಇರ್ತಂತ ಯಾರಿಗಾದ್ರೂ ಸಾಲದ ರೂಪದಲ್ಲಿ ಕೊಟ್ಟು ಮತ್ತದನ್ನೇ ಕಟ್ಟು, ಅದರಲ್ಲಿ ಬರ್ತಕ್ಕಂಥ ಬಡ್ಡಿ ಹಣವನ್ನ ಕೊನೆಗೆ ಅದರ ಆದಾಯದ ರೂಪದಲ್ಲಿ ಸಂಘದ ಎಲ್ಲರಿಗೂ ಕೂಡ ಅದನ್ನ ಹಂಚುವಂತ ಸಾಧ್ಯತೆ ಆಗ್ಬೇಕು. ಆದ್ರೆ ಇಲ್ಲಿ ಅದಿಲ್ಲ. ಇಲ್ಲೇನಾಗಿದೆ ಅಂದ್ರೆ ಎಲ್ಲ ಹಣವನ್ನ ಬಂದು ಇಂಥ ಒಂದು ಕಚೇರಿಯನ್ನ ಅಲ್ಲಲ್ಲಿ ನಿರ್ಮಿಸಿರ್ತಾರೆ ಒಂದೊಂದು ಗ್ರಾಮದಲ್ಲಿ, ಆಯಾ ಗ್ರಾಮಕ್ಕೆ ಬಂದು ಇಲ್ಲೇ ಜಮೆ ಮಾಡುದು. ಇಲ್ಲಿವರೆಗೂ ಕೂಡ ನಾವು ಕೇಳ್ತಾ ಇರುವುದು ನಮ್ಮ ಬ್ಯಾಂಕ್ ಪಾಸ್ಬುಕ್ ಕೈಯಲ್ಲಿ ನಾವು ಇಲ್ಲಿ ತನಕ ಕಟ್ಟಿದಂತ ದುಡ್ಡು ಅಥವಾ ನಾವು ತೆಗೆದಂತ ಈ ಹಣ ಏನಿದೆ, ಕಟ್ಟಿದಂತ ಹಣ, ಈ ಹಣವನ್ನ ನಾವು ಹಾಕಿದ್ದೇವೆ. ಆ ಹಾಕಿದ್ದಕ್ಕೆ ದಾಖಲೆ ಎಲ್ಲಿದೆ? ದಾಖಲೆ ಇಲ್ಲ, ಬ್ಯಾಂಕ್ ಪಾಸ್ ಪುಸ್ತಕನೇ ಇಲ್ಲ. ಈಗ ಋಣಮುಕ್ತ ಹೋರಾಟ ಸಮಿತಿ ಕೂಡ ಹೇಳೋದಿಷ್ಟೇ, ನಮ್ಗೆ ಎಲ್ಲಿ ತನಕ ನೀವು ಬ್ಯಾಂಕ್ ಪುಸ್ತಕವನ್ನು ಕೊಡೋದಿಲ್ವೋ ಅಲ್ಲಿ ತನಕ ನಾವು ನಮ್ಮ ಸಾಲವನ್ನು ಕಟ್ಟೋದಿಲ್ಲ. ನಾವು ಎಲ್ಲಿ ಕೂಡ ಸಾಲವನ್ನು ಕಟ್ಟೋದಿಲ್ಲ ಅಂತ ಹೇಳಿಲ್ಲ. ನಾವು ಪಡೆದಂತ ಸಾಲವನ್ನ ನಾವು ವಾಪಸ್ ಕೊಡೋದೇ ಇಲ್ಲ ಅಂತ ನಾವು ಎಲ್ಲೂ ವಾದ ಮಾಡ್ತಾ ಇಲ್ಲ. ನಾವು ಹೇಳ್ತಾ ಇರೋದಿಷ್ಟೇ, ನಾವು ಕಟ್ಟಿದ ಹಣಕ್ಕೆ ನಮ್ಮ ಬ್ಯಾಂಕ್ ಪುಸ್ತಕವನ್ನ ಕೊಡಿ, ನಮಗೆ ಅದಕ್ಕೆ ಬೇಕಾದಂತ ದಾಖಲೆಗಳನ್ನ ಕೊಡಿ. ಆ ದಾಖಲೆಗಳನ್ನ ಇಟ್ಟರೆ ಮಾತ್ರನೇ ನಾವು ನಾವು ಮುಂದಿನ ನಮ್ಮ ಎಷ್ಟು ಸಾಲ ಇದೆ ಅದನ್ನ ಕಟ್ತೀವಿ. ಆದ್ರೆ ಸಂಘ ಕೂಡ ಏನ್ ಮಾಡಿದೆ ಅಂದ್ರೆ ಕೆಲವರಿಗೆ ಹದಿನೆಂಟು ಹದಿನೆಂಟು ವರ್ಷ ಆಗದವರಿಗೂ ಕೂಡ ಸಾಲವನ್ನು ಕೊಟ್ಟಿದೆ. ಇದು ನಿಯಮಕ್ಕೆ ವಿರುದ್ಧವಾಗಿರುವಂತದ್ದು. ಅರವತ್ತು ವರ್ಷ ಮೇಲ್ಪಟ್ಟವರಿಗೂ ಕೂಡ ಸಾಲವನ್ನು ಕೊಟ್ಟಿದ್ದಾರೆ, ಇದು ಕೂಡ ನಿಯಮಕ್ಕೆ ವಿರುದ್ಧವಾಗಿರುವಂತದ್ದು. ಈ ಸಾಲವನ್ನ ಈ ಸ್ವಸಹಾಯ ಸಂಘ ಹೇಗೆ ಕೊಟ್ಟಿದೆ ಅನ್ನೋದನ್ನ ಜನರಿಗೆ ಉತ್ತರಿಸಬೇಕು. ನೀವು ಹೇಗೆ ಕೊಟ್ರಿ? ಒಂದು ಇದು ಯಾವ ರೀತಿಯ ಕಾನೂನು? ದೇಶದ ಸರ್ಕಾರ ಕೂಡ ಇವತ್ತು ಒಂದು ಸಾಲ ತೆಗೆಯುವಂತ ಸಂದರ್ಭದಲ್ಲಿ ಏನು ಅದಕ್ಕೊಂದು ನಿಯಮ ಇದೆ. ಸಾಲ ತೆಗೆಯುವಾಗ ಆರ್ ಬಿ ಐನ ಗೈಡ್ ಲೈನ್ ಏನ್ ಹೇಳುತ್ತೆ ಅಂದ್ರೆ, ಒಂದು ಸಾಲ ಪಡೆದ ಉದ್ದೇಶ ಈಡೇರದಿದ್ದರೆ, ಸಾಲವನ್ನ ಪಡೆದಿರದಿದ್ದರೆ ಅದನ್ನ ಮೊರಟೋರಿಯಂ ಅಲ್ಲಿ ಇಡಬೇಕು.
ಅಂದ್ರೆ ಶವಾಗಾರದಲ್ಲಿ ಇಡಬೇಕು, ಶವ ಸ್ಥಿತಿಯಲ್ಲಿ ಇಡಬೇಕು. ಅಂದ್ರೆ ಅವರ ಹತ್ರ ಸಾಲ ಪಡೆದಂತ ಉದ್ದೇಶ, ಅವರು ಯಾವಕ್ಕೋಸ್ಕರ ಯಾವ ಕಾರಣಕ್ಕೋಸ್ಕರ ಸಾಲ ಪಡೆದಿದ್ದಾರೆ ಆ ಉದ್ದೇಶ ಈಡೇರದಿದ್ದರೆ ಅವರ ಹತ್ರ ಬಲವಂತದಿಂದ ಆ- ಅದನ್ನ ಸಾಲವನ್ನು ಪಡೆಯುವಂತಿಲ್ಲ. ಇದು R B I guideline ಅಥವಾ ನಮ್ಮ ದೇಶದ ಕಾನೂನು ಹೇಳುತ್ತೆ.